ಮಾಡಬೇಕು. ಒಂದು ಮಾತ್ರ ಹೇಳ್ತೀನಿ, ಇಷ್ಟು ದಿನ ಉಪೇಂದ್ರ ಡೈರೆಕ್ಷನ್ ಅಂತ ಕೇಳ್ತಿದ್ರು. ಪ್ರತಿಯೊಬ್ಬರು ಪ್ರಜೆಯಲ್ಲೂ ಡೈರೆಕ್ಟರ್ ಇರ್ತಾರೆ. ಸೊ ಇನ್ಮೇಲೆ ಏನು ಅಂತ ಹೇಳಿದ್ರೆ ಫೋಕಸ್ ಆಗಿದೆ ಇವಾಗ. ತಿರ್ಗಾ ಅರ್ಥವರೆಗೆ ಬರ್ತೀನಿ, ತಿರ್ಗಾ ಫೋಕಸ್ ಆಗುತ್ತೆ. ಓಕೆ, ಬರಲಾ?
ಕ್ಲೈಮ್ಯಾಕ್ಸ್ ಸೀನ್ ಹೇಗೆ ಅನಿಸ್ತು?
ಅಲ್ಲ, ಹಾವು ಹುಳ ಬಿಡೋದಲ್ಲ, ಇದು ಹೆಬ್ಬ ಬಿಟ್ಬಿಡವ್ರೆ ತಲೆ.
ಯಾಕೆ ಸರ್, ಅರ್ಥ ಆಗ್ಲಿಲ್ವಾ?
ಅಯ್ಯೋ, ನೀವು ಕೇಳ್ತಾ ಇರೋದು UI ಫಿಲಮ್ದು.
ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ. ಇದು ಕರೆಕ್ಟ್ ಬ್ರೈನ್ ಇರೋರಿಗೆ ಮಾತ್ರ ಅರ್ಥ ಆಗೋದು.
ನೀವು ಕೇಳ್ತಾ ಇರೋದು UI ಫಿಲಮ್ದು. ನಾನು ಹೇಳ್ರಿ ನಿಮ್ಗೆ ಅರ್ಥ ಆಗಲ್ಲ, ಯಾಕಂದ್ರೆ ನನಗೆ ಫಸ್ಟ್ ಆಫ್ ಆಲ್ ಅರ್ಥ ಆಗಿಲ್ಲ.
ಸರ್, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಯಾರಿಗೆ ಫೋಕಸ್ ಇಲ್ವೋ ಈ ಫಿಲಮ್ ಅನ್ನು ನೋಡಿ ಫೋಕಸ್ ಸಿಗುತ್ತೆ. ಕ್ಲೈಮ್ಯಾಕ್ಸ್ ಕೊಟ್ಟಿರೋದು ಇಷ್ಟೇ. ನಾವೇನೇ ತೋರಿಸಿದ್ರು, ಏನೇ ಸತ್ಯ ತೋರಿಸಿದ್ರು ಜನಗಳ ಮನೆಗೆ ಹೋಗಿ ರೀಲ್ಸ್ ಹೊಡ್ಕೊಂಡು ಕೂತ್ಕೋತಾರೆ. ಇಷ್ಟೇ ಅನ್ನೋದು ತೋರಿಸಿರೋದು. ಎಲ್ಲರೊಳಗೂ ಒಬ್ಬ ಇರ್ತಾನೆ, ಅವನ ಆಚೆ ಬರ್ಬೇಕಂದ್ರೆ ಈ ಫಿಲಮ್ ನೋಡಬೇಕು ಅಷ್ಟೇ. ಒಂದು ಎಲ್ಲರೂ ಹೋಗೋವಾಗ ಫಿಲಮ್ ಮುಂಚೆ ಒಂದು ಖರ್ಚು ಇಟ್ಕೊಂಡು ಹೋಗಿ, ಯಾಕಂದ್ರೆ ಜನಗಳಿಗೆ ಹಂಗೆ ಉಗ್ದವ್ರೆ, ಒರ್ಸ್ಕೊಂಡು ಮನೆಗೆ ಹೋಗ್ಬೇಕು ಅಷ್ಟೇ. ಮನೆಗೆ ಹೋದ್ಮೇಲೆ ರೀಲ್ಸ್ ಹೊಡ್ಕೊಂಡು ಕೂತ್ಕೊಳ್ರಿ. ಇಷ್ಟೇ ನಮ್ಮ ಜನಗಳ ಜೀವನ, ಇಷ್ಟೇ ತೋರಿಸಿರೋದು. ಡೈರೆಕ್ಷನ್ ಬಗ್ಗೆ ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಫೋಕಸ್ ಬೇಕು. ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋಕ್ಕಾಗಲ್ಲ, ಫೋಕಸ್ ಬೇಕು. ಹೀರೋಯಿನ್ನು ವಿಲನ್ಗಳು ಯಾರೂ ಇಲ್ಲ, ಯಾಕಂದ್ರೆ ಫೋಕಸ್ ಬೇಕು. ನೀವು ಬಂದು ಫಿಲಮ್ ನೋಡಿ, ಫೋಕಸ್ ಸಿಗುತ್ತೆ. ರಿಯಲ್ ಸ್ಟಾರ್ ಉಪೇಂದ್ರಗೆ.
ಸರಿ.